ಆಯುಷ್ ವಾಹಿನಿಯ ವೀಕ್ಷಕರೆಲ್ಲರಿಗೂ ನಮಸ್ಕಾರ. ಹೊಚ್ಚ ಹೊಸ ಪರಿಕಲ್ಪನೆಯ ವಿಶೇಷ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ವೆಲ್ತ್ ಇದು ಲೌಕಿಕ ಪ್ರಪಂಚದಲ್ಲಿರುವಂತಹ ಒಂದು ಅತಿ ದೊಡ್ಡ ಆಯುಧ ಅಥವಾ ಶಸ್ತ್ರ ಅಂದ್ರೂ ಉತ್ಪ್ರೇಕ್ಷೆಯ ಮಾತಲ್ಲ. ಹೀಗಾಗಿ ಸಂಪತ್ತು ಯಾವ ವಿಧಾನವಾಗಿ ನಾವು ನಿರ್ವಹಿಸಬೇಕಾಗತ್ತೆ, ಸಂಪತ್ತಿನ ನಿರ್ವಹಣೆಗೆ ಏನೆಲ್ಲ ಕ್ರಮಗಳನ್ನ ತೆಗೆದುಕೊಳ್ಳಬೇಕಾಗತ್ತೆ, ನಮ್ಮ ಶ್ರೇಯೋಭಿವೃದ್ಧಿಗಾಗಿ ಸಾಮಾಜಿಕವಾಗಿ ಆರ್ಥಿಕವಾಗಿ ಸದೃಢರಾಗಲು ನಾವೇನ್ ಮಾಡ್ಬೇಕು, ಈ ಎಲ್ಲಾ ಮಾಹಿತಿಯನ್ನ ತಿಳಿಸ್ಕೊಡುವಂತಹ ವಿಶೇಷ ಆಯಾಮದ ಕಾರ್ಯಕ್ರಮ ಈ ದಿನದ ಸಂಚಿಕೆಯಾಗಿ ಮೂಡಿಬರಲಿದೆ. ಸರಣಿ ಸಂಚಿಕೆಗಳಲ್ಲಿ ಈ ಕಾರ್ಯಕ್ರಮವನ್ನ ನೀವು ವೀಕ್ಷಿಸಬಹುದಾಗಿದೆ. ಹೂಡಿಕೆ ಅಂದ್ರೆ ಏನು, ಇದರನ್ನ ಹೇಗೆ ನಾವು ವ್ಯಾಖ್ಯಾನಿಸೋದು, ಇದರಲ್ಲಿರುವಂತಹ ವರ್ಗಗಳು ಹೇಗೆ, ಹೂಡಿಕೆಯ ವಿಧಾನಗಳು, ಸರಿಯಾದಂತಹ ಮಾಹಿತಿ, ನಿಖರವಾದಂತಹ ಸ್ಪಷ್ಟ ಮಾಹಿತಿಯನ್ನ ಈ ಕಾರ್ಯಕ್ರಮಗಳಲ್ಲಿ ನೀವು ನಿರೀಕ್ಷೆ ಪಡಬಹುದು. ಇನ್ನ ಹೂಡಿಕೆ ಅಂದ್ರೆ ಏನು, ಇದನ್ನ ತಿಳಿಸ್ಕೊಡ್ಲಿಕ್ಕೆ ಅಂತಾನೆ ನಮ್ಮೊಂದಿಗೆ ಪ್ರಖ್ಯಾತ ಹೂಡಿಕೆ ತಜ್ಞರು ಕೂಡ ಸಂಪನ್ಮೂಲ ವ್ಯಕ್ತಿಯಾಗಿ ಆಗಮಿಸಿದ್ದಾರೆ. ಸರಣಿ ಸಂಚಿಕೆಗಳನ್ನ ಲೀಡ್ ಮಾಡಿ ನಮ್ಮೆಲ್ಲರನ್ನ ಗೈಡ್ ಮಾಡ್ಲಿಕ್ಕೆ ನಮ್ಮೊಂದಿಗೆ behavioural therapist, world well acclaimed, well established behavioural therapist, success coach, business mentor Doctor Bharath Chandra ಅವರು ನಮ್ಮೊಂದಿಗಿದ್ದಾರೆ. ಬನ್ನಿ, ಕಾರ್ಯಕ್ರಮಕ್ಕೆ ಆದರಪೂರ್ವಕವಾಗಿ ಬರಮಾಡ್ಕೊಳ್ಳೋಣ. ನಿಮ್ಮೆಲ್ಲ ಸಂಪತ್ತಿಗೆ ಸಂಬಂಧಪಟ್ಟಂತಹ ಪ್ರತಿ ಒಂದು ಕ್ಲಿಷ್ಟಕರವಾದಂತಹ ಒಂದು ಸಮಸ್ಯೆ ಇರಲಿ, ಪ್ರಶ್ನೆ ಇರಲಿ, ಈ ಒಂದು ಸೂಕ್ತ ವೇದಿಕೆಯಲ್ಲಿ ಉತ್ತರವನ್ನ ಕಂಡು ಹಿಡ್ಕೊಳ್ಳೋಣ. ನಮಸ್ತೆ, ಕಾರ್ಯಕ್ರಮಕ್ಕೆ ಅತ್ಯಾತ್ಮೀಯವಾದಂತಹ ಸ್ವಾಗತ.
ನಮಸ್ಕಾರ, ನಮಸ್ಕಾರ.
Dr. Bharath Chandra ಅಂದ ತಕ್ಷಣ ಒಂದು medical background, very well established career ಇದ್ದಂತಹ ಒಂದು ಮೆಡಿಕಲ್ ಬ್ಯಾಕ್ ಗ್ರೌಂಡ್ ಇಂದ ನೀವು ಬಂದವರು. ಹೂಡಿಕೆ, ಹೆಲ್ತ್ ಹಾಗೂ ವೆಲ್ತ್ ಎರಡನ್ನೂ ಮ್ಯಾನೇಜ್ ಮಾಡುವಂತಹ ಒಂದು ಕಾಯಕವನ್ನ ಕಾಯಕ ಯೋಗಿಯಾಗಿ ನೀವು ನಿಭಾಯಿಸ್ತಿದ್ದೀರಾ. Whether matters pertaining to health ಆಗಿರಬಹುದು ಅಥವಾ ಸಂಪತ್ತಿನ ನಿರ್ವಹಣೆಯ ಕ್ರಮಗಳಾಗಿರಬಹುದು, ಎರಡನ್ನೂ ಸೂಕ್ತ ರೀತಿಯಲ್ಲಿ ತಿಳಿಸ್ಕೊಡ್ತೀರಾ. ಜೊತೆಗೆ ಮನುಷ್ಯನ ಮೈಂಡ್ ಸೆಟ್ ಯಾವ ರೀತಿ ಇದೆ, ಮೋಟಿವೇಶನ್ ಹೇಗ್ ಮಾಡ್ಬೇಕು ಅಂತ ತಿಳಿಸ್ಕೊಡುವಂತಹ ಬಿಹೇವಿಯರಲ್ ಒಂದು ಅನಲಿಸ್ಟ್ ಆಗಿ ಕೂಡ, ಥೆರಪಿಸ್ಟ್ ಆಗಿ ಕೂಡ ನೀವು ಕಾರ್ಯನಿರ್ವಹಿಸ್ತಿದ್ದೀರಾ. ಈ ಶಿಫ್ಟ್ ಯಾಕೆ ಆಯ್ತು?
ನನ್ನ ವೃತ್ತಿ ಜೀವನ ಸ್ಟಾರ್ಟ್ ಆಗಿದ್ದು 1979 ಮೊದಲ ಕ್ಲಿನಿಕ್, 82ರಲ್ಲಿ ಎರಡನೆಯ ಕ್ಲಿನಿಕ್ ಬೆಂಗಳೂರಿನಲ್ಲಿ 20 ಬೆಡ್ ಹಾಸ್ಪಿಟಲ್ ಇತ್ತು. ಆಮೇಲೆ ನಾನು ಆಗಿನ ಕಾಲದಲ್ಲೇನೆ ಹಿಪ್ನಾಟಿಸಮ್ ಮಾಡ್ತಿದ್ದೆ, ಹಿಪ್ನೋಥೆರಪಿ ಮಾಡ್ತಿದ್ದೆ. ನನ್ನ ಹಿಪ್ನಾಟಿಕ್ ನಾಲೆಜು ಮೆಡಿಕಲ್ ನಾಲೆಜಿಗಿಂತ ಸ್ವಲ್ಪ ಹಳೆಯದು. ನನ್ನ ಹತ್ರ ಬಹಳ ಜನ ಬರ್ತಾ ಇದ್ರು, ಸರ್ ಮೆಮೊರಿ ಇಲ್ಲ, ಓದ್ಲಿಕ್ಕೆ ಆಗ್ತಾ ಇಲ್ಲ, ಪರೀಕ್ಷೆಯ ಭಯ ಇತ್ಯಾದಿ ಇತ್ಯಾದಿ. ಸೊ ಅವುಗಳಿಗೆ ಒಂದು ಟ್ರೀಟ್ಮೆಂಟ್ ಅಂತ ಹೇಳಿ ಮೊದಲು ಪ್ರಾರಂಭ ಮಾಡಿದ್ದು ಒಂದು ಕ್ಲಿನಿಕ್ ಅದಕ್ಕೋಸ್ಕರ ಇಟ್ಟಿದ್ದೆ ಮೆಜೆಸ್ಟಿಕ್ ನಲ್ಲಿ.
ಔಷಧಿಗಳಿಗಾಗಿ ಇನ್ನೊಂದು ಕ್ಲಿನಿಕ್ ಇತ್ತು. 1979ರಿಂದ 1989ರ ನಡೀತು. ಮಧ್ಯದಲ್ಲಿ ನಾನು ಒಬ್ಬೊಬ್ಬರಿಗೆ ಕೂತ್ಕೊಂಡ್ಬಿಟ್ಟು ನಾವು ಮೆಮರಿ ಬಗ್ಗೆ ಮಾತಾಡಿದ್ರೆ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ಮೆಮರಿಯ ಬಗ್ಗೆ ನಾವು ವರ್ಕ್ಶಾಪ್ ಅನ್ನ ಸ್ಟಾರ್ಟ್ ಮಾಡಿದ್ವಿ 1981ನೇ ಇಸ್ವಿನಲ್ಲಿ. ಮತ್ತು ವರ್ಷಕ್ಕೆ ಒಂದು ಅಂತ ಮಾಡ್ತಾ ಇದ್ವಿ. ವರ್ಷ ವರ್ಷ ಆ ಸಂಖ್ಯೆ ಜಾಸ್ತಿ ಆಗ್ತಾ ಹೋಯಿತು. ಮತ್ತು ಒಂದು ದಿನ ಇದ್ದ ಕಾರ್ಯಕ್ರಮ ಬರ್ತಾ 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 15 ದಿನ, ದಿನಕ್ಕೆ 3 ಗಂಟೆ ಹೀಗೆಲ್ಲ ಆಯಿತು. ಕೊನೆಗೆ 1987ನೇ ಇಸ್ವಿನಲ್ಲಿ ಮೊದಲ ಬಾರಿಗೆ ಬಾಂಬೆಗೆ ಹೋದೆ. ಬೆಂಗಳೂರಿನಲ್ಲಿ ಯಾವ ರೀತಿ ಸಾವಿರಾರು ಸಂಖ್ಯೆಯಲ್ಲಿ ನಮ್ಮ ವರ್ಕ್ಶಾಪಿಗೆ ಸೇರ್ಲಿಕ್ಕೆ ಜನಗಳು ಬರ್ತಾ ಇದ್ರು, ಅದೇ ಮಾದರಿಯಲ್ಲಿ ಬಾಂಬೆಯಲ್ಲೇ ಕೂಡ ಬಂದರು.
ಹ್ಮ್ ಹ್ಮ್
1989ನೇ ಇಸ್ವಿಗೆ ಮೊದಲ ಬಾರಿಗೆ ದುಬೈಗೆ ಹೋದೆ. ದುಬೈಯಲ್ಲಿ ನನ್ನನ್ನು ಬಿಟ್ಟು ಬೇರೆ ಯಾರ ಪರಿಚಯ ನನಗಿರ್ಲಿಲ್ಲ. ಅಲ್ಲಿ ಕೂಡ ದೊಡ್ಡ ಸಂಖ್ಯೆಯಲ್ಲಿ ಬಹಳ ದೊಡ್ಡ ದೊಡ್ಡ ಮೊತ್ತದ ಹಣವನ್ನು ಕೊಟ್ಟು ಜನಗಳು ಈ ಕಾರ್ಯಾಗಾರಕ್ಕೆ, ಪರ್ಸನಾಲಿಟಿ ಡೆವಲಪ್ಮೆಂಟ್ ಪ್ರೋಗ್ರಾಮಿಗೆ ಸೇರಿದಾಗ ನನಗನ್ನಿಸ್ತು, ಬಹುಶಃ ಇದಕ್ಕಿರುವಂತಹ ಸ್ಕೋಪು ಮತ್ತು ಇದರಿಂದ ಸಮಾಜಕ್ಕೆ ಆಗುವಂತಹ ಒಳ್ಳೆಯ ಪರಿಣಾಮಗಳನ್ನು ನೋಡಿದಾಗ ನನಗನ್ನಿಸ್ತು ಈ ಕ್ಲಿನಿಕ್ ಬಹಳ ಇನ್ಫೀರಿಯರ್ ಅದಕ್ಕೆ ಕಂಪೇರ್ ಮಾಡಿದ್ರೆ ಅಂತ. ಹಾಗಾಗಿ 1989ನೇ ಕೊನೆಯಿಂದ ಇವತ್ತಿನವರೆಗೆ ನಾನು ವೃತ್ತಿಯಲ್ಲಿ ವೈದ್ಯನಾದರೂ ಪ್ರವೃತ್ತಿಯಲ್ಲಿ ತರಬೇತುದಾರನಾಗಿ ಕಂಟಿನ್ಯೂ ಆಗ್ತಾ ಇದ್ದೇನೆ.
ಹ್ಮ್ ಹ್ಮ್ ಹ್ಮ್
ಹೀಗೆ ನಮ್ಮ ಕಾರ್ಯಾಗಾರ ಪ್ರಾರಂಭ ಆಗಿದ್ದು 1981-82ರಲ್ಲಿ. ನಾಯಕತ್ವದ ಗುಣಗಳನ್ನು ರೂಢಿಸುವಿಕೆ, ಸಮಯದ ಸದುಪಯೋಗ, ದೃಢವಚನ, ಗುರಿಗಳನ್ನು ನಿರ್ಧರಿಸುವಿಕೆ ಇತ್ಯಾದಿಗಳನ್ನೆಲ್ಲ ಮಾಡ್ಕೊಂಡು ಮಾಡ್ಕೊಂಡು 2000 ಇಸ್ವಿ ಬರ್ತಾ ಇದ್ದ ಹಾಗೆ ಒಂದಿನ ನನಗೆ ವಿಷ್ಣುವರ್ಧನ್ ಅವರು ಸಿಕ್ಕಿದ್ರು. ಎಲ್ಲಿ? ದುಬೈನಲ್ಲಿ ಸಿಕ್ಕಿದ್ರು. ಅವ್ರು ಕೇಳಿದ್ರು, ಡಾಕ್ಟ್ರೇ, ಹಣವನ್ನು ಗಳಿಸುವುದು ಸರಳ, ಆದರೆ ಗಳಿಸಿದ ಹಣವನ್ನು ನಿರ್ವಹಿಸುವುದು ಕಷ್ಟ ಅಂತ ಅನ್ಸುತ್ತೆ, ಅದರ ಬಗ್ಗೆ ಒಂದು ವರ್ಕ್ಶಾಪ್ ಮಾಡಿ ಅಂತಂದ್ರು.
ಹ್ಮ್ ಹ್ಮ್ ಹ್ಮ್
ಅವ್ರು ಹೇಳಿದ್ರಲ್ಲ ಅಂತ ಹೇಳಿ ಒಂದು ವರ್ಕ್ಶಾಪ್ ಮಾಡಿದೆ. ಮೊದಲನೇ ವರ್ಕ್ಶಾಪಿಗೆ ಅವರು ಬಂದಿದ್ರು, ಮತ್ತೆ ಭಾರತಿ ಮೇಡಮು ಬಂದಿದ್ರು. ಆಮೇಲೆ ಅಲ್ಲಿಂದ ಸ್ಟಾರ್ಟ್ ಆಗಿದ್ದು ನಾನು ನೋಡ್ತೇನೆ, ಈ ಪರ್ಸನಾಲಿಟಿ ಡೆವಲಪ್ಮೆಂಟ್ ಪ್ರೋಗ್ರಾಮಿಗೆ ಇರುವುದಕ್ಕಿಂತ ಜಾಸ್ತಿ ರೆಸ್ಪಾನ್ಸು ಹಣದ ಬಗ್ಗೆ ಮಾತಾಡುವಾಗ ಪ್ರಾರಂಭ ಆಯಿತು 2000 ಇಸ್ವಿಯಿಂದ.
ಹ್ಮ್ ಹ್ಮ್ ಹ್ಮ್
ಅಲ್ಲಿಂದ ಆಚೆಗೆ ನಾನು ನೋಡಿದ ಹಾಗೆ ಒಂದು 100 ಜನ ಹಣದ ಬಗ್ಗೆ ಪ್ರಶ್ನೆಯನ್ನು ಕೇಳ್ತಾರೆ ಅಂತಂದ್ರೆ ಪರ್ಸನಾಲಿಟಿ ಬಗ್ಗೆ ಕೇಳುವವರ ಸಂಖ್ಯೆ ಕೇವಲ 10.
ಆದ್ದರಿಂದ 2000 ಇಸ್ವಿಯಿಂದ ಅವಿರತವಾಗಿ ನಾವು ಈ ಕಾರ್ಯಕ್ರಮಗಳನ್ನು ಕನ್ನಡದಲ್ಲಿಯೇ ಮಾಡ್ತಾ ಬರ್ತಾ ಇದ್ದೇವೆ.
ಹ್ಮ್
ಸಂಪೂರ್ಣವಾಗಿ ಗಹನವಾದ ವಿಚಾರ ಕನ್ನಡೀಕರಣ ಆಗಿದೆ.
ಹ್ಮ್ ಹ್ಮ್.
ಮತ್ತು ಇವತ್ತಿನವರೆಗೆ ನಮ್ಮ ಯೂಟ್ಯೂಬ್ ಚಾನೆಲ್ಗಳಿಂದ ಮತ್ತು ಸೋಷಿಯಲ್ ಮೀಡಿಯಾದಿಂದ ಟಿವಿಯಲ್ಲಿ ಒಂದು 850 ಕಾರ್ಯಕ್ರಮ ಆಗಿರ್ಬೋದು ಷೇರು ಮಾರುಕಟ್ಟೆ ಬಗೆಗೆ, ಫೈನಾನ್ಸ್ ಬಗೆಗೆ, ಮತ್ತು ನಮ್ಮ ಯೂಟ್ಯೂಬ್ ವಿಡಿಯೋಗಳಲ್ಲಿ ವಿಡಿಯೋಗಳನ್ನು ವೀಕ್ಷಣೆ ಮಾಡಿದವರ ಸಂಖ್ಯೆ 4 ಕೋಟಿಗೂ ಅಧಿಕವಾಗಿದೆ. 8,000 ವಿಡಿಯೋಗಳನ್ನು ನಾವು ಇದರ ಬಗ್ಗೆ ನಮ್ಮ ಯೂಟ್ಯೂಬ್ ವಿಡಿಯೋದಲ್ಲಿ ಮಾಡಿದ್ದೇವೆ. ಮತ್ತು ದಿನಕ್ಕೆ 4-5 ವಿಡಿಯೋ ಯಾವುದರ ಬಗ್ಗೆ, ನಮ್ಮ ಫೈನಾನ್ಸ್ ಬಗೆಗೆ ಮಾಡುವಾಗ ಅದರ ವ್ಯೂವರ್ಶಿಪ್ ಅಪ್ರಾಕ್ಸಿಮೇಟ್ 30,000 ರಿಂದ 50,000.